ಮಾಹಿತಿ ಇಲ್ಲ ಸಿಎಂ ಅವರು ಹೇಳಿದ್ರೆ ಬಹುಶಃ ಅವ್ರಿಗೆ ಇರಬಹುದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು ಇಲ್ಲ ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡ್ಬೇಕಾದ್ರೆ ಸರ್ ಏನಾದ್ರೂ ಒಂದು ಮಾಹಿತಿ ಇರಲೇಬೇಕು ಯಾಕಂದ್ರೆ ಅವ್ರ ಮತ್ತಿಗ ಅವ್ರು ಹೇಳಿದ್ರೆ ಅವ್ರನ್ನ ಕೇಳ್ಬೇಕಲ್ಲ ನೀವು ನಾವೇ ಹೇಳಿ ನಮಗೇನು ಯಾರು ಹೇಳಿಲ್ಲ ಕೂಡ ಆರೋಪ ಮಾಡಿದ್ರಿ ಏನಂದ್ರೆ ಸರ್ಕಾರ ಎಲ್ಲಾ ಪ್ರಯತ್ನ ಎಲ್ಲಾ ಪ್ರಯತ್ನ ಕೊನೆವರೆಗೆ ಇರ್ತೈತೆ ಅಂತ ಹೇಳಿದ್ರೆ ಅದ ಆತರ ದುಡ್ಡಿಂದ ಗೊತ್ತಿಲ್ಲ ಯಾರ ಪ್ರಯತ್ನ ಇದ್ದೇ ಇರ್ತೈತೆ ಇದೇ ಅದೇ ಕೊನೆವರೆಗೆ ಇರ್ತೈತೆ ನಮ್ ಸರ್ಕಾರ ಇರುವಾಗ ಕೊನೆಯವರೆಗೆ ಇದ್ದೇ ಇರ್ತೈತೆ ಆ ದುಡ್ಡಿನ ವಿಷಯ ನನಗೆ ಗೊತ್ತಿಲ್ಲ ಹೇಳಿ ನಾವು ಸಿಗ್ಗ ಸೀಮಿತವಾಗಿ ಕೆಲಸ ಮಾಡಿದ್ವಿ ಸಿಗ್ಗಾಂಗೆಲ್ಲೋ ಎಲ್ಲ ಅವಕಾಶಗಳಿದೆ ಕಾದ್ ನೋಡ್ಬೇಕು ಈಗಾಗಲೇ ಚುನಾವಣೆ ಮುಗಿದಿದ್ದಾರೆ ಇಪ್ಪತ್ತ್ ಮೂರು ಹತ್ತು ಗಂಟೆವರೆಗೆ ಕಾಯ್ಬೇಕಷ್ಟು